ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ರಾಮಚಂದ್ರ ಅವರೇ ಹಾಗೂ ಗೌರವಾನ್ವಿತ ಸಂಸದರಾದಂಥ ಮುನ್ಷಾಮಣ್ಣವರೇ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಗೋಪಿಯವರೇ ಹಾಗೂ ತಾಲೂಕಿನ ಅಧ್ಯಕ್ಷರಾದಂಥ ಗ್ರಾಮಾಂತರ ಅಧ್ಯಕ್ಷರಾದಂಥ ರಾಜಣ್ಣವರೇ ಹಾಗೂ ನಗರಾಧ್ಯಕ್ಷರಾದಂಥ ಮಹೇಶ್ ಬೈ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ ಹಾಗೂ ಮುಂದ್ಗಡೆ ಕೂತಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಬಿಜೆಪಿಯ ಕಾರ್ಯಕರ್ತರೇ ಹಾಗೂ ಗೌರವಾನ್ವಿತ ಪತ್ರಮಿತ್ರರೇ ಹಾಗೂ ಮಹಿಳಾ ಮಕ್ಕಳು, ಇವತ್ತಿನ ದಿನ ನಮ್ಮ ಬಿಜೆಪಿಯ ಕಾರ್ಯಕ್ರಮ ಅಂತಂದ್ರೆ ಪ್ರತಿಯೊಬ್ಬರಿಗೂ ಚಿಂತಾಮಣಿಯಲ್ಲಿ ಏನೋ ಚಿಂತಾಮಣಿಯಲ್ಲಿ ಬಿಜೆಪಿ ಬಿಜೆಪಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತಂದ್ರೆ ಬಿಜೆಪಿ ಪಾರ್ಟಿಯವ್ರಿಗೆ ಒಂಥರ ಗಮನ ಆಗ್ತದೆ. ಯಾಕಾಗ್ತದೆ ಅಂತಂದ್ರೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಕರ್ಮಗಳನ್ನ, ಅವ್ರು ಮಾಡಿರ್ತಕ್ಕಂಥ ಕರ್ಮಗಳನ್ನ ಎಪ್ಪತ್ತು ವರ್ಷದಿಂದ ಏನೇನು ಮಾಡ್ಕೊಂಡು ಬಂದ್ರು ಅಂತಂದ್ರೆ ಅವ್ರಿಗೇನು ಗೊತ್ತಿಲ್ಲ. ಆ ಟೈಮ್ನಲ್ಲೇ ಆ ನೆಹರು ಅವರು ಕಾಶ್ಮೀರ್ ಪ್ರಾಬ್ಲಮ್ ಫಾಲೋ ಮಾಡಿದ್ರೆ ನಮ್ಮ ದೇಶ ಯಾವಾಗೋ ಎಲ್ಲೋ ಹೋಗ್ಬಿಡ್ತಾ ಇತ್ತು. ನಮ್ಮ ಮೋದಿಯವರು ಹದಿನೆಂಟು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲ ಮಾಡ್ತಾ ಇದ್ದಾರೆ ಇಲ್ಲ ಕೂತಿರೋರು ಎಲ್ಲರೂ ಮಾಡ್ತಾ ಇದ್ದಾರೆ ಇಲ್ಲ. ನಾವು ಇವತ್ತು ಹೊಸ ಅಧ್ಯಕ್ಷರಾಗಿದ್ದೇವೆ, ನನ್ನ ಕ್ಷೇತ್ರಕ್ಕೆ ನಾನು ಏನ್ ಮಾಡಿದೆ ಅಂತ ಹೇಳ್ಬಿಟ್ಟು ನೀವು ಪ್ರತ್ಯೇಕ ಹೇಳ್ಕೊಂಡಿದ್ದೀರ. ನಮ್ಮ ಮೋದಿಯವರು ಹದಿನೆಂಟು ಗಂಟೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಬೂತ್ನಲ್ಲಿ ನಾನೇನ್ ಮಾಡ್ಬೇಕಪ್ಪ, ನನ್ನ ಬೂತ್ನಲ್ಲಿ ಮನೆ ಮನೆಯಲ್ಲಿ ಕೂತ್ಕೊಂಡಿದ್ದಾಗ ಒನ್ ಅವರ್ ಒಂದು ಗಂಟೆ, ನೀವು ಹದಿನೆಂಟು ಗಂಟೆ ಕೆಲಸ ಮಾಡೋಕ್ ಬೇಕಾಗಿಲ್ಲ, ಒಂದು ಗಂಟೆ ಪಕ್ಕದ ಮನೆಯವರಿಗೆ ಅಪ್ಪ ನನ್ನ ಮೋದಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನೋಡೋಣ ಅಕ್ಕ ನೋಡಕ್ಕ ಅಂತ ಹೇಳಿದ್ರೆ ನಮ್ಗೆ ಅಲ್ಲೇ ಬೂತ್ನಲ್ಲಿ ಹದಿನೈದು ಓಟ್ ಬಂದ್ಬಿಡುತ್ತೆ. ದಯವಿಟ್ಟು ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾವ ಒಂದು ಪದವಿ ಬಿಜೆಪಿನಲ್ಲಿ, ಬಿಜೆಪಿ ಒಂದು ತಾಯಿಯ ಪಕ್ಷ. ತಾಯಿಗೆ ಏನ್ ಓಟ್ ಕೊಡ್ತೀವಿ, ಬಲೋ ಭಾರತ್ ಮಾತಾಕಿ ಅಂತ ಏನ್ ಕೇಳ್ತೀವಿ, ನಮ್ಮ ತಾಯಿಯ ಪಕ್ಷ. ಆ ತಾಯಿಯ ಶಾಲು ಹಾಕೊಂಡಿರ್ತೀವಿ, ಆ ಶಾಲುಗೆ ಗೌರವ ಕೊಡಬೇಕಂತ ನಾವೆಲ್ಲರ ಕಾರ್ಯಕ್ರಮಗಳ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ವಿಷಯ ಆಗಲಿ ಭಾರತ್ ಮಾತಾಕಿ ಏನು ಕೀರ್ತಿ ಹೇಳ್ತೀವಿ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಬರ್ತಕ್ಕಂಥ ತಾಯಿಯ ಪಕ್ಷ, ಆ ಪಕ್ಷದಲ್ಲಿ ನಾವು ಶಾಲು ಹಾಕೊಂಡು ನನಗೊಂದು ಪದವಿ ಬಂದಿದೆ ಅಂತ ಹೇಳ್ಬಿಟ್ಟು ವಿಸಿಟಿಂಗ್ ಕಾರ್ಡ್ ಓಡಾಡೋದಲ್ಲ. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಅಧ್ಯಕ್ಷರಾಗಲಿ ಕಾರ್ಯದರ್ಶಿ ಆಗಲಿ ಬಿಜೆಪಿನಲ್ಲಿ ಒಂದು ಶಾಲ್ವೆ ಹಾಕೊಂಡ್ರೆ ದೇಶದ ಭಕ್ತಿ, ದೇಶದ ಕೀರ್ತಿ, ದೇಶದ ಕರ್ತವ್ಯ ಎಲ್ಲ ಬರ್ತಕ್ಕಂಥ ಕಾರ್ಯಕ್ರಮ ಬಿಜೆಪಿ ಅಂತಂದ್ರೆ ಒಂದು ಮಾತೆಯ ಪಕ್ಷ. ಅದೇ ಅದು ನರೇಂದ್ರ ಮೋದಿ ಅವರ ಕಲಿಸಿರ್ತಕ್ಕಂಥ ನಮ್ಮ ಯುವಕರಿಗೆ ನಾವು ಕಲಿಸ್ಬೇಕಾಗ್ತಕ್ಕಂಥ ನಮ್ಮೆಲ್ಲರಿಗೂ ಅದು ಭಕ್ತಿ. ನಮ್ಮ ಕತೆ ಆಗೋಗಿದೆ. ನಮ್ಮ ಮಕ್ಕಳ ಬರುವಂತ ಮಕ್ಕಳಿಗೆ ನಾವು ಪಾಠ ಕಲಿಸ್ಬೇಕಾಗುತ್ತೆ ನಮ್ಮ ದೇಶದ ಬಗ್ಗೆ. ನಮ್ಮ ದೇಶ ಎಪ್ಪತ್ತು ವರ್ಷಗಳಿಂದ ನಮ್ಮ ದೇಶ ಹಾಳು ಮಾಡಿದ್ರು. ಹತ್ತು ವರ್ಷದಿಂದ, ಹನ್ನೊಂದು ವರ್ಷದಿಂದ ಮೋದಿ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಪ್ರತಿಯೊಂದು ಮಹಿಳೆಗೆ ತಿಳಿಸುವಂತ ಕಾರ್ಯಕ್ರಮ ನೀವು ಮಾಡಬೇಕು. ಪಕ್ಕದಲ್ಲಿ ಮೋದಿ ಅವರು ಮಾಡ್ತಕ್ಕಂಥ ಯಾವುದನ್ನ ಆಗಲಿ, ಎಷ್ಟು ಕಾರ್ಯಕ್ರಮಗಳು ನಿಮಗೆಲ್ಲ ಗೊತ್ತಿದೆ. ಅದರಿಂದ ದಯವಿಟ್ಟು ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಫ್ಲಾಗ್ ಹಾಸ್ಟಿಂಗು ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಬೂತ್ನಲ್ಲಿ ನಮ್ಮ ಫ್ಲಾಗ್ ಹಾಸ್ಟಿಂಗ್ ಆದ್ರೆ ನಮ್ಮ ದೇಶಕ್ಕೆ ಗೌರವ ಕೊಟ್ಟಂಗಾಗುತ್ತೆ, ನಮ್ಮ ಮಕ್ಕಳಿಗೆ ಪಾಠ ಕಲಿಸಿದಂಗೆ ಆಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ವಿಷಯ ಹೇಳ್ತಾ ಇದ್ರೆ ನರೇಂದ್ರ ಮೋದಿಯವರು ವಿಶ್ವಕ್ಕೆ ಗುರುವಾಗಿದ್ದಾರೆ.